ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy 7. ಇವತ್ತು ಪವರ್ ಆಫ್ ಗ್ರ್ಯಾಟಿಟ್ಯೂಡ್ನ ಸೀರೀಸಲ್ಲಿ Episode 6, ಅದೇನು ಅಂದರೆ Magic Money, ಅಂದರೆ ಮ್ಯಾಜಿಕ್ ಹಣ. ಈ ಹಣದ ವಿಷಯದಲ್ಲಿ ನಾವು ಗ್ರ್ಯಾಟಿಟ್ಯೂಡ್ನ ಯಾವ ರೀತೀಲಿ ಯೂಸ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಈಗ ನಮಗೆ ಹಣದ ಕೊರತೆ ಇದ್ದಾಗ ನಮ್ಮ ಮೈಂಡ್ಸೆಟ್ ಹೇಗಿರುತ್ತೆ? ನಾವು ತುಂಬ ಗಾಬರಿಯಾಗಿರ್ತೀವಿ, ಒಂಥರ ಬೇರೆಯವ್ರನ್ನ ನೋಡಿದ್ರೆ, ಬೇರೆಯವ್ರ ಹತ್ರ ಹಣ ಇರೋದನ್ನು ನೋಡಿದ್ರೆ ಈರ್ಷ್ಯೆ ಪಡ್ತೀವಿ, ನಿರಾಸರಾಗ್ತೀವಿ, ಒಂಥರ ನಮಗೆ ಒಂದು ಡಿಸಪಾಯಿಂಟ್ಮೆಂಟಲ್ಲಿರ್ತೀವಿ, ಕೋಪದಲ್ಲಿರ್ತೀವಿ, ಭಯದಲ್ಲಿರ್ತೀವಿ ಅಲ್ವಾ? ಇದೆಲ್ಲ ಯಾಕಾಗತ್ತೆ ಅಂದರೆ ನಾವು ಗ್ರ್ಯಾಟಿಟ್ಯೂಡ್ನ ಕೊರತೆಯಿಂದ ಆಗತ್ತೆ. ನಾವು ಯಾವಾಗ ಹಣಕ್ಕೆ ಗ್ರ್ಯಾಟಿಟ್ಯೂಡ್ ತೋರಿಸಲ್ವೋ ಆವಾಗ ಹಣ ಕೂಡ ನಮ್ಮ ಹತ್ರ ಇರಲ್ಲ, ಕೈ ಜಾರಿ ಹೋಗುತ್ತೆ. ನಿಮ್ಮ ಹತ್ರ ಕೋಟ್ಯಾನ್ಗಟ್ಟಲೆ ದುಡ್ಡಿದ್ರೂ ನೀವು ಅದಕ್ಕೆ ಗ್ರ್ಯಾಟಿಟ್ಯೂಡ್ ಸಲ್ಲಿಸದೇ ಇದ್ದಾಗ ಅದು ನಿಧಾನಕ್ಕೆ ಕರಗ್ತಾ ಕರಗ್ತಾ ಹೋಗಿ ಒಂದಿನ ನೀವು ಸಾಲಗಳಲ್ಲಿ ಮುಳುಗಿ ಹೋಗ್ತೀರ. ಹಾಗಾಗಿ ಈ ಹಣ ಅನ್ನೋದು ಮಾಮೂಲಿ ಸುಮ್ಮನೆ ನಮ್ಮ ಕೈಯಲ್ಲಿ ಬರೋ ಒಂದು ನೋಟು, ಅದನ್ನೇನಾದರೂ ನಾವು ಕೊಂಡ್ಕೋಬೋದು ಅದರಲ್ಲಿ ಅನ್ನೋ ಥರದ್ದಲ್ಲ. ಅದರಲ್ಲೂ ಒಂದು ಅದ್ಭುತವಾದ ಶಕ್ತಿ ಇದೆ. ಯಾಕೆಂದರೆ ಅದು ಒಂದು ಕಡೆ ಇರುವಂಥದ್ದಲ್ಲ, ಹಾರಾಡ್ತಾನೇ ಇರತ್ತೆ, ಎಲ್ಲ ಕಡೆ ಹೋಗ್ತಾ ಇರತ್ತೆ, ಕೈಯಿಂದ ಕೈಗೆ ಹೋಗ್ತಾ ಇರತ್ತೆ. ಸೊ ಪ್ರತಿಯೊಬ್ಬರ ಎನರ್ಜಿ ಅದರಲ್ಲಿ ತುಂಬಿಕೊಂಡಿರುತ್ತೆ, ಒಳ್ಳೆಯದು ಕೆಟ್ಟದು ಎಲ್ಲದನ್ನು. ಹಾಗಾಗಿ ನಮ್ಮ ಕೈಯಲ್ಲಿ ಬಂದಾಗ ನಮ್ಮ ಒಂದು ಎನರ್ಜಿಯಿಂದ ಆ ಎನರ್ಜಿನ ನಾವು ಬೆಳೆಸ್ಕೋಬೇಕು. ಆಗ ಅದಕ್ಕೆ ಗ್ರ್ಯಾಟಿಟ್ಯೂಡ್ ಕೂಡ ಸಲ್ಲಿಸಿದಾಗ ಹೆಚ್ಚಾಗ್ತಾ ಹೋಗುತ್ತೆ ನಮ್ಮ ಹತ್ರ. ಈಗ ನೀವು ಕಷ್ಟದಲ್ಲಿದ್ದೀರಾ, ನಿಮ್ಮ ಹತ್ರ ಹಣ ಇಲ್ಲ ಅಂತ ತುಂಬ ದುಃಖದಲ್ಲಿದ್ದೀರಾ ಅಂದ್ಕೊಳ್ಳಿ. ನೀವು ಆಲ್ರೆಡಿ ನಿಮ್ಮ ಹತ್ರ ಏನು ಹಣ ಇದೆಯೋ ಅದಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಿ. ನಿಮ್ಮ ಹತ್ರ ಎಷ್ಟು ಒಂದು ಅಟ್ಲೀಸ್ಟ್ ಒಂದು 10 ರೂಪಾಯಿ ಇದ್ದೇ ಇರುತ್ತಾ, 1 ರೂಪಾಯಿ ಇರುತ್ತಾ, 2 ರೂಪಾಯಿ ಇರುತ್ತಾ, ಅದಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಿ. ಅದು ಮಾತ್ರ ಅಲ್ಲದೆ ನಿಮ್ಮ ಬಾಲ್ಯದಿಂದ ಇವತ್ತಿನ ದಿನದವರೆಗೆ ನೀವು ಯಾವುದ್ರಲ್ಲೆಲ್ಲ ಹಣನ ಯೂಸ್ ಮಾಡಿದ್ದೀರಿ ಅದಕ್ಕೆಲ್ಲ ಕೃತಜ್ಞತೆಗಳನ್ನು ಸಲ್ಲಿಸಿ. ಅದು ಹೇಗಪ್ಪ ಅಂದ್ಕೊಳ್ತೀರಾ? ಈಗ ನೀವು ಚಿಕ್ಕ ವಯಸ್ಸಿಂದ ಊಟ ಮಾಡ್ತಾ ಬರ್ತಾನೇ ಇದ್ದೀರಿ ತಾನೆ, ಆ ಊಟ ಹೇಗೆ ಬಂತು? ಹಣದಿಂದ. ನೀವು ಯಾವುದೋ ಒಂದು ಮನೆಯಲ್ಲಿ ವಾಸ ಇದ್ದೇ ಇದ್ದೀರಿ ಅಲ್ವಾ, ಅದು ಬಾಡಿಗೆದಾಗಿರಲಿ ಅಥವಾ ಸ್ವಂತದ್ದಾಗಿರಲಿ, ಮನೆಯಂತೂ ಇತ್ತು ತಾನೆ. ಆ ಮನೆಯಲ್ಲಿಂದ ಬಂತು? ಹಣದಿಂದ ತಾನೆ. ನೀವು ಎಜುಕೇಷನ್ ನಿಮ್ಮ ಲೈಫಲ್ಲಿ ಇದೆ ಅಲ್ವಾ, ಅದು 10th ಆಗಿರಲಿ, PUC ಆಗಿರಲಿ, ಡಿಗ್ರಿ ಆಗಿರಲಿ, ಯಾವುದೋ ಒಂದು ಎಜುಕೇಷನ್ ಅಂತೂ ಇದೆ ಅಲ್ವಾ. ಸೊ ಆ ಎಜುಕೇಷನ್ ಎಲ್ಲಿಂದ ಬಂತು? ಹಣದಿಂದ ತಾನೇ. ನೀವು ದಿನ ಸ್ಕೂಲ್ಗೆ ಹೋಗ್ತಾ ಬರ್ತಾ ಇದ್ರಿ ಅಲ್ವಾ, ನಿಮ್ಮ school books, school lunch box ಮತ್ತು ನಿಮ್ಗೆ ಏನೇನು ಬೇಕಿತ್ತು ಸ್ಕೂಲ್ಗೆ ಹೋಗೋದಕ್ಕೆ ಪ್ರತಿಯೊಂದು ಹೇಗೆ ಬರ್ತಿತ್ತು? ಈ ಹಣದಿಂದ ತಾನೇ. ನೀವು ರಜೆಯಲ್ಲಿ ವೆಕೇಷನ್ಸ್ಗೆ ಹೋಗ್ತಿದ್ರಿ ತಾನೇ ಚಿಕ್ಕ ವಯಸ್ಸಲ್ಲಿ? ಎಲ್ಲ ಅಜ್ಜಿ ಮನೆಗಾದರೂ ಆಗಿರಲಿ, ಅದು ಹೇಗೆ ಹೋಗ್ತಿದ್ರಿ? ಹಣದಿಂದ ತಾನೇ. ಹಣ ಇಲ್ಲ ಅಂದರೆ ಹೇಗೆ ಹೋಗ್ತೀರಿ? ಆಗಲ್ಲ. ನಿಮಗೆ ಸಣ್ಣ ವಯಸ್ಸಿಂದ ಇಲ್ಲಿವರೆಗೂ ಯಾರಾದರೂ ಬರ್ಡೇ ಗಿಫ್ಟ್ಸ್ ಕೊಟ್ಟಿದ್ದಾರಾ? ಅದು ಹೇಗೆ ಬಂತು? ಅದು ಹಣದಿಂದ ತಾನೇ. ನಿಮ್ಮ ಹತ್ರ ಚಿಕ್ಕ ವಯಸ್ಸಲ್ಲಿ ಟಾಯ್ಸ್ ಇತ್ತು ಅಲ್ವಾ, ಬೊಂಬೆಗಳಿತ್ತು ತಾನೇ, ಬೈಕು, ಕಾರು ಈ ಥರದ್ದೆಲ್ಲ. ಅದೆಲ್ಲ ಹೇಗೆ ಬಂತು? ಹಣದಿಂದ ತಾನೇ. ನೀವು ಹಾಕೊಳ್ಳೋ ಬಟ್ಟೆ, ನೀವು ಬಾಲ್ಯದಿಂದ ಇವತ್ತಿನವರೆಗೂ ನೀವು ಬೆಳೀತಾ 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 ಹೋದಷ್ಟು ನಿಮ್ಮ ಬಟ್ಟೆ ಕೂಡ ಬರ್ತಾನೆ ಇತ್ತಲ್ವ ನಿಮ್ಮ ಜೊತೆ. ನೀವು ಯಾವತ್ತೂ ನನಗೆ ದುಡ್ಡಿಲ್ಲ ಅಂತ ಬಟ್ಟೆ ಹಾಕೊಳ್ದೆ ಅಂತೂ ಇಲ್ಲವೇ ಇಲ್ಲ ತಾನೇ. ಬೇರೆ ಬೇರೆ ಸೈಜು ತಗೊಳ್ತಾನೇ ಇದ್ರಿ, ಅದು ಹೇಗೆ ಬಂತು? ಹಣದಿಂದ ತಾನೇ. ಮತ್ತು ನೀವು ಮೂವೀಸ್ ನೋಡಿರ್ತೀರಿ, ಸ್ಪೋರ್ಟ್ಸ್ ಆಡಿರ್ತೀರಿ, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಖರೀದಿ ಮಾಡಿರ್ತೀರಿ, ನಿಮ್ಮದು ಬೇರೆ ಯಾವುದಾದ್ರೂ ಹಾಬೀಸ್ ಇದ್ದರೆ ಅದನ್ನು ನೀವು ಕಲಿತಾ ಇರ್ತೀರಿ. ಇದೆಲ್ಲ ಹೇಗೆ ಬಂತು? ಹಣದಿಂದ ತಾನೇ. ಮತ್ತು ನೀವು ಹುಷಾರಿಲ್ಲ ಅಂದಾಗ ಹಾಸ್ಪಿಟಲ್ಸ್ಗೆ ಹೋಗ್ತೀರಾ ಅಥವಾ ಸಣ್ಣ ಕ್ಲಿನಿಕ್ಸ್ಗೆ ಹೋಗ್ತೀರಾ, ಅಲ್ಲಿ ನೀವು ಮೆಡಿಸಿನ್ಸ್ ತಗೋತೀರಾ, ಡಾಕ್ಟರ್ಗೆ ಹಣ ಕೊಟ್ಟರೆ ತಾನೇ ಅವ್ರು ನಿಮ್ಮನ್ನು ನೋಡ್ತಾರೆ. ಸೊ ನಿಮ್ಮ ಒಂದು ಆ ಆರೋಗ್ಯನ ಕೂಡ ಕಾಪಾಡಿರೋದು ಈ ಹಣ ತಾನೇ. ಒಂದು ಹಲ್ಲು ಕಿತ್ತಿಸ್ಕೋಬೇಕಂದ್ರೂ ನೀವು ಹೋದರೆ ಅಲ್ಲಿ ಹಣ ಕೊಡಬೇಕು ಅಲ್ವಾ? ಈ ಥರ ನಿಮ್ಮ ಡೈಲಿ ಯೂಸಲ್ಲಿ ನೀವು ಏನು tooth brush, tooth paste, soap, shampoo ಈ ಥರ ಎಲ್ಲ ಏನೇನು ಯೂಸ್ ಮಾಡ್ತೀರೋ ಇವೆಲ್ಲ ಹೇಗೆ ಬಂತು ನಿಮಗೆ? ಹಣದಿಂದ ತಾನೇ. ಈಗ ನಿಮ್ಮ ಮನೇಲಿರುವಂಥ TV, ನಿಮ್ಮ ಕೈಲಿರುವಂಥ ಫೋನು ಅಥವಾ ಲ್ಯಾಪ್ಟಾಪು, ನಿಮ್ಮ ಮನೇಲಿ ಯೂಸ್ ಮಾಡುವಂಥ ನೀರು, ಕರೆಂಟು, ಪ್ರತಿಯೊಂದು ಹಣನೇ ತಾನೇ. ಹಣ ಇಲ್ಲದೆ ಏನಿದೆ? ಏನೂ ಇಲ್ಲ. ನಮ್ಮ ಲೈಫಲ್ಲಿ ನಮಗೆ ಇಷ್ಟೊಂದು ಕೊಡ್ತಾ ಇರೋ ಈ ಹಣಕ್ಕೆ ನಾವು ಒಂದೇ ಒಂದು ಕೃತಜ್ಞತೆ ಸಲ್ಲಿಸ್ಬೋದು ಅಲ್ವಾ? ಅದೇನು ದೊಡ್ಡ ಕಷ್ಟ ಇಲ್ಲ ತಾನೇ. ಆದರೆ ನಮ್ಮ ಕಡೆಯಿಂದ ಆ ಒಂದು ಚಿಕ್ಕ ಕೃತಜ್ಞತೆ ಅನ್ನೋದು ಆ ಹಣಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ನಾವು ಊಹಿಸದೇ ಇರುವಂಥ ರೀತಿಯಲ್ಲಿ ನಮ್ಮ ಕಡೆಗೆ ಬರ್ತಾನೇ ಇರುತ್ತೆ, ನಾವು ಬೇಡ ಅನ್ನೋಷ್ಟು ಬರ್ತಾನೇ ಇರುತ್ತೆ. ಇದು ಈ ಗ್ರ್ಯಾಟಿಟ್ಯೂಡ್ನ ಒಂದು ಮ್ಯಾಜಿಕಲ್ ಪವರ್ ಅಂದರೆ. ಈಗ ಈ ಹಣಕ್ಕೆ ನೀವು gratitude ಹೇಗೆ ಸಲ್ಲಿಸಬಹುದು ಅಂದ್ಕೊಳ್ತಾ ಇದ್ದೀರಾ? ಸಿಂಪಲ್ ಹೇಳ್ತೀನಿ ನೋಡಿ. ನೀವು ಬೆಳಗ್ಗೆಯಿಂದ ರಾತ್ರಿವರೆಗೂ ಏನೋ ಒಂದು ಪರ್ಚೇಸ್ ಮಾಡ್ತಾನೆ ಇರ್ತೀರಿ ಅಲ್ವಾ? ಏನೂ ಇಲ್ಲ ಅಂದರೆ ಯಾರಾದರೂ ಭಿಕ್ಷುಕರಿಗೆ 1 ರೂಪಾಯಿ ಆದರೂ ಹಾಕಿರ್ತೀರಾ ಅಥವಾ ಕೊಟ್ಟಿರ್ತೀರಾ, ಅಥವಾ ದೇವಸ್ಥಾನದಲ್ಲಿ 1 ರೂಪಾಯಿ ಹಾಕಿರ್ತೀರಾ ಅಲ್ವಾ? ಈ ರೀತಿ ನಿಮ್ಮ ಕೈಯಿಂದ ಅಥವಾ ನಿಮ್ಮ ಒಂದು ಫೋನ್ಪೇ ಮೂಲಕ, ಆನ್ಲೈನ್ ಮೂಲಕ ಒಂದು ಹಣ ಟ್ರಾನ್ಸ್ಫರ್ ಆಗ್ತಿದೆ ಅಂದರೆ ಅದು ನಿಮ್ಮ ಹತ್ರದಿಂದ ಹೋಗ್ತಿದೆ ಅಲ್ವಾ ಹೊರಗಡೆ. ಆ ಒಂದು ನಿಮ್ಮ ಕೈಯಿಂದ ಹಣ ಹೊರಗಡೆ ಹೋಗೋ ಟೈಮಲ್ಲಿ ನೀವು ಆ ಹಣಕ್ಕೆ ನಿಮ್ಮ ಮನಸ್ಸಲ್ಲೇ ಧನ್ಯವಾದಗಳನ್ನು ತಿಳಿಸ್ಕೋಬೇಕು. ಹೇಗೆ ಅಂದರೆ, ನೀನು ಇಲ್ಲಿವರೆಗೂ ನನ್ನ ಹತ್ರ ಇದ್ದು ನನಗೆ ತುಂಬ ಸಹಾಯ ಮಾಡಿದೀಯ. ಈಗ ನಾನು ನಿನ್ನ ನನ್ನ ತುಂಬ ಹೃದಯದಿಂದ ಸಂತೋಷವಾಗಿ ಕಳಿಸ್ತಾ ಇದ್ದೀನಿ. ಆದರೆ ನೀನು ಇನ್ನಷ್ಟು ಡಬಲ್ಲಾಗಿ ಮತ್ತೆ ನನ್ನ ಹತ್ರ ಬರ್ತೀಯಾ ಅನ್ನೋ ನಂಬಿಕೆ ನನಗಿದೆ ಅಂತ ಅಂದ್ಕೊಂಡು ಮನಸ್ಫೂರ್ತಿಯಿಂದ ಕೊಡಿ. ಯಾರಿಗಾದ್ರೂ ಒಂದು 10 ರೂಪಾಯಿ ಕೊಡಬೇಕು ಅಂದರೆ, ಅಯ್ಯೋ 10 ರೂಪಾಯಿ 10 ರೂಪಾಯಿ ಹೋಗ್ಬಿಡ್ತಲ್ಲ, ಜಾಸ್ತಿ ಕೊಟ್ಬಿಟ್ನಲ್ಲ, ಈ ಥರ ಬೇಡವೇ. ಆ ಥರ ಮಾಡಿದಾಗ ನಾವು ಹಣಕ್ಕೆ ಇನ್ಸಲ್ಟ್ ಮಾಡಿದ ಹಾಗೆ. ನಾವು ಯಾವಾಗ ಹಣನ ಇನ್ಸಲ್ಟ್ ಮಾಡ್ತೀವೋ ಆವಾಗ ಅದು ನಮ್ಮಿಂದ ತುಂಬ ದೂರ ಹೋಗುತ್ತೆ ಹೊರತು ನಮ್ಮ ಹತ್ರ ಬರಲ್ಲ, ಇರೋದು ಕೂಡ ಹೋಗ್ತಾ ಇರುತ್ತೆ. ಹಾಗಾಗಿ ಹಣಕ್ಕೆ ಅದರದ್ದೇ ಆದ ಒಂದು ಮರ್ಯಾದೆ ಕೊಡಬೇಕು, ಅದಕ್ಕೆ ನಾವು ಗ್ರ್ಯಾಟಿಟ್ಯೂಡ್ಸ್ನ ಸಲ್ಲಿಸಬೇಕು. ಸೊ ನೀವು ಪ್ರತಿಯೊಂದು ಒಂದು ತರಕಾರಿ ತಗೊಳ್ಳೋವಾಗಲೇ ಆಗಲಿ, ಪೆಟ್ರೋಲ್ ಹಾಕಿಸ್ಕೊಳ್ಳೋವಾಗಲೇ ಆಗಲಿ, ಏನೇ ಒಂದು ಯಾರಿಗಾದ್ರೂ ಒಂದು 50,000ನಾದರೂ ಕೊಡಿ ಅಥವಾ 1 ರೂಪಾಯಿನಾದರೂ ಕೊಡಿ, ಏನೇ ಮಾಡ್ತಿರಲಿ ಆ ಹಣ ನಿಮ್ಮ ಕೈಯಿಂದ ಹೋಗುವಾಗ ನಿಮ್ಮ ಮನಸ್ಸಲ್ಲಿ ಈ ಒಂದು ಅಫರ್ಮೇಷನ್ನ ಖಂಡಿತ ಅಂದ್ಕೊಳ್ಳಿ. ದಿನದಲ್ಲಿ ನೀವು ಎಷ್ಟು ಸಲ ನೀವು ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದು ಬರೀ ಈ ಹಣದ ಟ್ರಾನ್ಸಾಕ್ಷನ್ಸೇ ಮಾಡ್ತಿರ್ತೀರ ಅಂದ್ರೂ ಪರವಾಗಿಲ್ಲ, ಪ್ರತಿ ಸಲ ಒಬ್ಬರು ಬಂದು ಹಣ ಕೊಟ್ಟಾಗಲೂ ನೀವು ಇನ್ನೊಬ್ರಿಗೆ ಹಣ ಕೊಡುವಾಗಲೂ ಈ ಥರ ಅಂದ್ಕೊಳ್ತಾ ಇದ್ದಷ್ಟು ನಿಮಗೆ ನಿಮ್ಮ ಪರ್ಸ್ನಲ್ ಲೈಫಲ್ಲಿ ಹಣ ಅನ್ನೋದು ತುಂಬ ಅಬಂಡೆನ್ಸಲ್ಲಿ ಬರುತ್ತೆ, ಸಮೃದ್ಧಿಯಲ್ಲಿ ಬರುತ್ತೆ. ಹಾಗಾಗಿ ಪ್ರತಿ ಸಲ ನಿಮ್ಮ ಕೈಯಿಂದ ಅಥವಾ ನಿಮ್ಮ ಇಂಟರ್ನೆಟ್ನ ಮೂಲಕ ಹಣ ಹೊರಗೆ ನೀವು ಯಾರಿಗಾದ್ರೂ ಕೊಡ್ತಿದ್ರೆ ಈ ಅಫರ್ಮೇಷನ್ನ ಅನ್ಕೋಬೇಕು. ಯಾವುದದು ಅಂದರೆ, ನೀನು ಇಲ್ಲಿವರೆಗೂ ನನ್ನ ಹತ್ರ ಇದ್ದಿದ್ದಕ್ಕೆ ನನಗೆ ತುಂಬ ತುಂಬ ಸಂತೋಷವಾಗಿದೆ. ಈಗ ನೀನು ನನಗೆ ಸಹಾಯ ಇಂಥ ಒಂದು ನೀವೇನು ಮಾಡೋಕ್ಕೆ ಹೊರಟಿದ್ದೀರೋ, ಪೆಟ್ರೋಲ್ ತಗೊಳ್ಳೋದು ಅಥವಾ ತರಕಾರಿ, ಪೆಟ್ರೋಲ್ ಹಾಕಿಸ್ಕೊಳ್ಳೋದು ಅಥವಾ ತರಕಾರಿ ತಗೊಳ್ಳೋದು, ಅದನ್ನು ನೆನೆಸ್ಕೊಂಡು ನನಗೆ ಇದು ಕೂಡ ತುಂಬ ಯೂಸ್ಫುಲ್ ಇದೆ ನನ್ನ ಲೈಫಲ್ಲಿ, ಹಾಗಾಗಿ ನೀನು ಇದನ್ನು ನನಗೆ ಕೊಡಿಸ್ತಾ ಇರೋದಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಾನು ನಿನ್ನನ್ನು ಸಂತೋಷವಾಗಿ ಕಳಿಸ್ತಾ ಇದ್ದೀನಿ, ಆದರೆ ನೀನು ಇನ್ನಷ್ಟು ಡಬಲ್ಲಾಗಿ ನನ್ನ ಹತ್ರ ಬರ್ತೀಯಾ ಅಂತ ನಾನು ನಂಬ್ತಾ ಇದ್ದೀನಿ, thank you ಅಂತ ಹೇಳ್ಕೊಳ್ಳಿ. ಈ ರೀತಿ ನೀವು ರೆಗ್ಯುಲರಾಗಿ ಮಾಡ್ತಾ ಹೋಗಿ. ಹಾಗೂ ಈ ಥರ ಮಾಡ್ತಾ ಇರೋ ಟೈಮಲ್ಲಿ ಏನೇನು ಮ್ಯಾಜಿಕ್ಗಳಾಗುತ್ತೆ, ನಿಮಗೆ ಹಣ ಅನ್ನೋದು ಯಾವ್ಯಾವುದ್ರ ಮೂಲಕ ಬರ್ತಾ ಇದೆ ಅನ್ನೋದು ಮಾತ್ರ ಗಮನಿಸಿ. ನೀವು ಒಂಥರ ಆ ಮ್ಯಾಜಿಕ್ಗಳನ್ನು ನೋಡಿ ಮಂತ್ರಮುಗ್ಧರಾಗ್ಬಿಡ್ತೀರ. ಮತ್ತು ಈ ಹಣನ ಯಾರಿಗಾದರೂ ಕೊಡಬೇಕಾದ್ರೂ, ಯಾರ ಕೈಯಿಂದನಾದರೂ ತಗೋಬೇಕಂದ್ರೂ ನಾವು ಹೇಗೆ ತಗೋಬೇಕು ಅಂದರೆ, ಆ ನೋಟಿನ ಮೇಲೆ ಕೆಳಗೆ 4 ಸಿಂಹದ ಒಂದು ಇಮೇಜ್ ಇರುತ್ತಲ್ವ, ಆ ಇಮೇಜ್ ಮೇಲೆ ನಿಮ್ಮ ತಮ್ ಫಿಂಗರ್ ಇಟ್ಕೊಂಡು ಆ ರೀತಿ ನೀವು ಕೊಡಬೇಕು, ತಗೋಬೇಕು. ನೋಟ್ನ ಫೋಲ್ಡ್ ಮಾಡಿಡಬೇಡಿ, ಫುಲ್ ಓಪನ್ ಆಗಿ ಇಟ್ಕೊಂಡು ಅದನ್ನು ಕೊಡಬೇಕು, ತಗೋಬೇಕು. ಆವಾಗ ನೀವು ಅದಕ್ಕೆ ಒಂದು ಮರ್ಯಾದೆ ಕೊಟ್ಟಂಗೆ. ಸೊ ಆವಾಗ ಅದು ನಿಮಗೆ ಬರ್ತಾ ಇರುತ್ತೆ ಮತ್ತೆ ಮತ್ತೆ ನಿಮ್ಮ ಹತ್ರ. ಮತ್ತು ನೀವು ನಿಮ್ಮ ಒಂದು ಸೇಫ್ ಲಾಕರಲ್ಲಿ ಅಥವಾ ನಿಮ್ಮ ಪರ್ಸಲ್ಲಿ ಇಟ್ಟಾಗಲೂ, ವಾಲೆಟ್ಸಲ್ಲಿ ಇಟ್ಕೊಳ್ಳೋರು ಏನು ಮಾಡೋಕ್ಕಾಗಲ್ಲ, ವಾಲೆಟ್ನ ಫೋಲ್ಡ್ ಮಾಡಲೇಬೇಕಾಗತ್ತೆ. ಬಟ್ ನೀವು ಪರ್ಸಲ್ಲಿ ಇಡುವಾಗ ಅಥವಾ ನಿಮ್ಮ ಸೇಫ್ ಲಾಕರಲ್ಲಿ ಇಟ್ಟಾಗೆಲ್ಲ ಫೋಲ್ಡ್ ಮಾಡಬೇಡಿ, ಆದಷ್ಟು ನೀಟಾಗಿ ಜೋಡಿಸಿ ಇಟ್ಕೊಳ್ಳಿ. 10 ರೂಪಾಯಿ ಫಸ್ಟು, ಆಮೇಲೆ 20, ಆಮೇಲೆ 50, ಆಮೇಲೆ 100, 200, 500, ಈ ಥರ ಆರ್ಡರಲ್ಲಿ ನೀಟಾಗಿ ಎಲ್ಲೂ ಕಾರ್ನರ್ಸ್ ಫೋಲ್ಡ್ ಆಗದೆ ಇರೋ ರೀತಿಲಿ ಇಟ್ಕೊಳ್ಳಿ. ಆದರೆ ನೀವು ಹೋಗ್ತಾ ಬರ್ತಾ ಯಾವಾಗೆಲ್ಲ ನಿಮ್ಮ ಪರ್ಸ್ನ ನೋಡ್ತಿರೋ, ವಾಲೆಟ್ನ ನೋಡ್ತಿರೋ ಅಥವಾ ಫೋನ್ನ ನೋಡ್ತಿರೋ, ಹಣಕ್ಕೆ ಏನು ವಿನಾಕಾರಣ ಕೂಡ ಅದು ನಿಮ್ಮ ಹತ್ರ ಇರೋದಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇರಿ. ಆಗ ಹಣದ ಅಭಾವ ಅನ್ನೋದು ನಿಮಗೆ ಯಾವಾಗಲೂ ಬರೋದೇ ಇಲ್ಲ, ಕೊರತೆ ಅನ್ನೋದು ಇರೋದೇ ಇಲ್ಲ ನಿಮ್ಮ ಲೈಫಲ್ಲಿ, ನಿರಂತರ ಹರಿತಾನೇ ಇರುತ್ತೆ ನಿಮ್ಮ ಲೈಫಲ್ಲಿ. ಇದು ಸ್ನೇಹಿತರೆ ಹಣಕ್ಕೆ ನೀವು ಕೊಡುವಂಥ ಗ್ರ್ಯಾಟಿಟ್ಯೂಡ್. ಆ್ಯಕ್ಚುಲಿ ಹಣನ ನಾವು ಹೇಗೆಲ್ಲ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ಡೈರೆಕ್ಟಾಗಿ ಇನ್ನೊಂದು ಸಲ ವಿಡಿಯೋದಲ್ಲಿ ಹಣನೇ ತೋರಿಸಿನೇ ಹೇಳ್ತೀನಿ. ಈಗ ಜಸ್ಟ್ ನೀವು ಗ್ರ್ಯಾಟಿಟ್ಯೂಡ್ನ ಹಣಕ್ಕೆ ಹೇಗೆ ಹೇಳ್ಕೋಬೇಕು ಅನ್ನೋದು ಮಾತ್ರ ತಿಳಿಸಿದ್ದೀನಿ. ಮತ್ತು ಮುಂದಿನ ಎಪಿಸೋಡಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ thank you so much.